ಹಾಯ್, ಎಲ್ಲರಿಗೂ ನಮಸ್ಕಾರ. ಇದು ಮಡಿಕೇರಿಯಲ್ಲಿ ನಮ್ಮದು 2ನೇ ದಿನ. ನಾವು ಬೆಳಗ್ಗೆ ಎದ್ದಾಗ ನಮ್ಮ homestay ಮುಂದೆಗಡೆ ನೋಡೋದಕ್ಕೆ ವ್ಯೂ ಈ ಥರ ಇತ್ತು. ಸುತ್ತ ಕಾಫಿ ತೋಟ, ಹಚ್ಚ ಹಸಿರು, ಅಲ್ಲಲ್ಲಿ ಹೂವಿನ ಗಿಡಗಳು ನೋಡೋದಕ್ಕೆ ಮನಸ್ಸಿಗೂ ಕಣ್ಣಿಗೂ ಮುದ ಕೊಡ್ತಿತ್ತು. ಇಲ್ಲಿಂದ ನೆಕ್ಸ್ಟು ನಾವು ಹೊರಟಿದ್ದು ದುಬಾರೆಗೆ. ಮಡಿಕೇರಿಯಿಂದ ದುಬಾರೆಗೆ ಸುಮಾರು ಒಂದು 40ರಿಂದ 45 ಕಿಲೋಮೀಟರ್ಸ್ ಆಗುತ್ತೆ. ದುಬಾರೆಯಲ್ಲಿ ಏನಿದೆ ಅಂತ ನಾನು ಅಲ್ಲೇ ಹೋಗಿ ನಿಮಗೆ ತೋರಿಸ್ತೀನಿ. ಆದರೆ ಮಡಿಕೇರಿಯಿಂದ ದುಬಾರೆಗೆ ಹೋಗೋ ರೋಡ್ ಇದೆಯಲ್ವಾ, ಸುತ್ತಮುತ್ತ ಇದಂತೂ ತುಂಬ ಚೆನ್ನಾಗಿದೆ. ಟ್ರಾವೆಲಿಂಗ್ಗೆ ತುಂಬ ಖುಷಿ ಅನಿಸುತ್ತೆ. ಇದೇ ದುಬಾರೆ. ಇದ್ರ ಮುಂದೆ ಒಂದು ಹೋಟೆಲ್ ಇದೆ. ಈ ಹೋಟೆಲಲ್ಲಿ ಕೂತ್ಕೊಂಡು ನೋಡಿದ್ರೆ ವ್ಯೂ ಈ ಥರ ಕಾಣಿಸುತ್ತೆ. ಈ ಹೊಳೆ ಇದೆಯಲ್ಲ, ಈ ಹೊಳೆ ದಾಟ್ಕೊಂಡು ಹೋದರೆ ಅಲ್ಲಿ ಆನೆಗಳಿದ್ದಾವೆ. ಆನೆಗಳನ್ನ ಸಾಕಿದ್ದಾರೆ. ಆದರೆ ಅದು ನೋಡೋದಕ್ಕೆ 120 ರೂಪಾಯಿ ಟಿಕೆಟ್ ಕೊಟ್ಟು ಅಲ್ಲಿ ಹೋಗಬೇಕಾಗತ್ತೆ. ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದೆ ಕಾವೇರಿ ನಿಸರ್ಗಧಾಮ. ಇದಂತೂ ತುಂಬ ಚೆನ್ನಾಗಿದೆ. ಒಳಗಡೆ ಕೊಡಗುದ್ದು ಸಂಸ್ಕೃತಿ ಏನೇನಿದೆ ಅದ್ರದ್ದು ಬೊಂಬೆಗಳೆಲ್ಲ ಮಾಡಿ ನಿಲ್ಲಿಸಿದ್ದಾರೆ. ನಿಸರ್ಗಧಾಮ ನೋಡಿಕೊಂಡು ಹೊರಗಡೆ ಬಂದರೆ ಹೊರಗಡೆ ಈ ಥರ ಶಾಪಿಂಗ್ ಕಾಂಪ್ಲೆಕ್ಸ್ಗಳಿದ್ದಾವೆ. ನೀವಿಲ್ಲಿ ಶಾಪಿಂಗ್ ಮಾಡ್ಕೊಳ್ಬೋದು. ನಾವಿಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಹೊರಟಿದ್ದು ಗೋಲ್ಡನ್ ಟೆಂಪಲ್ಗೆ. ಇದು ನಿಸರ್ಗಧಾಮದಿಂದ ಸುಮಾರು ಒಂದು 4ರಿಂದ 5 ಕಿಲೋಮೀಟರ್ಸ್ ಇದೆ ಗೋಲ್ಡನ್ ಟೆಂಪಲ್ಲು. ಇದು 6:30 ಅಷ್ಟರಲ್ಲಿ ಕ್ಲೋಸ್ ಆಗಿಬಿಡುತ್ತೆ. ನೀವು ಹೋಗೋದಿದ್ರೆ 6:30 ಮುಂಚೆನೇ ಹೋಗಬೇಕಾಗತ್ತೆ. ಬಟ್ ತುಂಬ ಚೆನ್ನಾಗಿದೆ ಗೋಲ್ಡನ್ ಟೆಂಪಲ್, ನೀವು ನೋಡ್ಬೋದು.
ಇದು ನಂದು ಮಡಿಕೇರಿಯ 2ನೇ ದಿನ ಟ್ರಿಪ್ ಆಗಿತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ರಿಟರ್ನ್ ತುಮಕೂರಿಗೆ ಹೊರಟ್ವಿ. ನನ್ನ ಮೊದಲನೇ ವಿಡಿಯೋ ನೀವು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿದೆ, ನೀವು ನೋಡ್ಕೊಂಡು ಬರ್ಬೋದು. Thank you.